ನಮ್ಮ ಅಜ್ಜಂದಿರ ಕಾಲದಲ್ಲಿ ಜನರು ಬಾವಿ, ಕೆರೆ, ಸಣ್ಣ ಪುಟ್ಟ ನೀರಿನ ಪ್ರವಾಹ ಹರಿಯುವಲ್ಲಿ ಹಾಗೂ ನದಿ ದಡದಲ್ಲಿ ಸೂರ್ಯೋದಯದ ಸಮಯದಲ್ಲಿ ಪ್ರತಿದಿನ ಸ್ನಾನವನ್ನು ಮಾಡುತ್ತಿದ್ದರು. ಸೂರ್ಯೋದಯದ ಸಮಯದಲ್ಲಿ ಸೂರ್ಯನಿಂದ ಹೊರಬರುವ ಸೂರ್ಯನ ಕಿರಣಗಳಲ್ಲಿ ವಿಟಮಿನ್ ಡಿ ಇರುತ್ತದೆ ಹಾಗೂ ವಿಟಮಿನ್ ಡಿ ಅನೇಕ ರೋಗಗಳು ಬರದಂತೆ ತಡೆಗಟ್ಟುವ ಸಾಮರ್ಥ್ಯವನ್ನು ಹೊಂದಿದೆ. ವಿಟಮಿನ್ ಡಿ ಮನುಷ್ಯನ ಶರೀರದಲ್ಲಿರುವ ಪ್ರಮುಖ ಪೌಷ್ಟಿಕಾಂಶಗಳಲ್ಲೊಂದು. ವಿಟಮಿನ್ ಡಿ ಕೊರತೆಯಿಂದ, ವಿಟಮಿನ್ ಡಿ ಸಾಕಷ್ಟು ಪ್ರಮಾಣದಲ್ಲಿ ಇಲ್ಲದಿರುವುದರಿಂದ ರೋಗ ನಿರೋಧಕ ಶಕ್ತಿ ಕಡಿಮೆಯಾಗುವುದಲ್ಲದೆ ಅನೇಕ ರೋಗ ಲಕ್ಷಣಗಳು ಕಂಡುಬರುತ್ತದೆ. ವಿಟಮಿನ್ ಡಿ ಕೊರತೆಯಿಂದುಂಟಾಗುವ ಲಕ್ಷಣಗಳ ಕುರಿತಿರುವ ಮಾಹಿತಿಗಳನ್ನು ಈ ವಿಡಿಯೋದಲ್ಲಿ ಹಂಚಲಾಗುತ್ತಿದೆ. ನೀವಿನ್ನೂ Chanchal Media ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ ಸಹಕರಿಸಿ. ಪುರುಷರಿಗಿಂತ ಹೆಚ್ಚಾಗಿ ಮಹಿಳೆಯರಲ್ಲಿ ಕಂಡುಬರುವ ಬೆನ್ನು ನೋವು ಮತ್ತು ಸೊಂಟ ನೋವಿಗೆ ಹಲವು ಕಾರಣಗಳಲ್ಲಿ ವಿಟಮಿನ್ ಡಿ ಕೊರತೆಯು ಒಂದು. ವಿಟಮಿನ್ ಡಿ ಕೊರತೆಯಿಂದ ಸಹಮೂಳೆಗಳಿಗೆ ಸಂಬಂಧಪಟ್ಟ ಕ್ಯಾಲ್ಸಿಯಂ ಪ್ರಮಾಣ ಸರಿಯಾಗಿ ದೊರೆಯದೇ ಇರುವುದರಿಂದ ಬೆನ್ನು ನೋವು ಮತ್ತು ಸೊಂಟ ನೋವು ಸಂಭವಿಸುತ್ತದೆ. ವಯಸ್ಸಲ್ಲದ ವಯಸ್ಸಿನಲ್ಲಿ ಪುರುಷರ ಅಥವಾ ಸ್ತ್ರೀಯರ ತಲೆ ಕೂದಲು ಉದುರುತ್ತಿದ್ದರೆ ವಿಟಮಿನ್ ಡಿ ಕೊರತೆಯಿಂದಾಗಲು ಹೆಚ್ಚಿನ ಸಾಧ್ಯತೆ ಇದೆ. ವೈದ್ಯರಿಗೆ ತಿಳಿಸಿ ಸೂಕ್ತವಾದ ಪರಿಹಾರವನ್ನು ಕಂಡುಕೊಳ್ಳಬೇಕು. ಚುರುಚುರುಕಿನಿಂದಿರಬೇಕಾದ ಚಿಕ್ಕ ವಯಸ್ಸಿನಲ್ಲಿಯೇ ಮೂಳೆಗಳ ಸಮಸ್ಯೆ ಕಂಡುಬರುವುದು ಬೇಸರದ ಸಂಗತಿ. ವಿಟಮಿನ್ ಡಿ ನಾವು ತಿನ್ನುವ ಆಹಾರದಲ್ಲಿರುವ ಕ್ಯಾಲ್ಸಿಯಂ ಹೀರಿಕೊಂಡು ಮೂಳೆಗಳ ರಚನೆ ಹಾಗೂ ಆರೋಗ್ಯಕ್ಕೆ ಸಹಾಯ ಮಾಡುತ್ತದೆ. ಆದುದರಿಂದಲೇ ವಿಟಮಿನ್ ಡಿ ಸರಿಯಾಗಿ ದೇಹದಲ್ಲಿ ಇಲ್ಲದೇ ಇರುವುದು ಮೂಳೆಗಳ ಸಮಸ್ಯೆಗೆ ಕಾರಣವಾಗುತ್ತದೆ. ಮನಸ್ಸು ಮತ್ತು ಶರೀರ ಅಪಾರ ನಂಟನ್ನು ಹೊಂದಿದೆ. ದೇಹಕ್ಕೆ ಸಿಗಬೇಕಾದ ವಿಟಮಿನ್ ಡಿ ಸರಿಯಾದ ಪ್ರಮಾಣದಲ್ಲಿ ದೊರೆಯದೇ ಇದ್ದಲ್ಲಿ ಮನಸ್ಸಿನ ನೆಮ್ಮದಿಯು ಹಾಳಾಗುತ್ತದೆ. ಇದ್ದಕ್ಕಿದ್ದಂತೆ ಕೋಪ ಬರುವುದು, ಈ ಕ್ಷಣ ಇದ್ದಂತೆ ಮತ್ತೊಂದು ಕ್ಷಣ ಇರಲು ಆಗದೇ ಇರುವುದು ಇವುಗಳಲ್ಲೊಂದು. ವಿಟಮಿನ್ ಡಿ ಕೊರತೆಯಿಂದುಂಟಾಗುವ ರೋಗಗಳು ಬಾರದಿರಲು, ಮನಸ್ಸಿನ ನೆಮ್ಮದಿ ಕಾಪಾಡಲು, ಮನಸ್ಸು ಶಾಂತಿಯುತವಾಗಿರಲು ಬೆಳಗಿನ ಸಮಯದಲ್ಲಿ ಸೂರ್ಯನ ಎಲೆಬಿಸಿಲಿನಲ್ಲಿ ವಾಕಿಂಗ್ ಮಾಡಬೇಕು. ವಿಟಮಿನ್ ಡಿ ಹೊಂದಿರುವ ಆಹಾರ ಪದಾರ್ಥಗಳನ್ನು ಸೇವಿಸುತ್ತಿರಬೇಕು. ವಿಟಮಿನ್ ಡಿ ಹೊಂದಿರುವ ಆಹಾರಗಳು ಯಾವುವು ಎಂಬುದರ ಕುರಿತು ಮತ್ತೊಂದು ವಿಡಿಯೋ ದೊರೆಯಲು ಕಮೆಂಟ್ ಮಾಡಿ, ಲಿಂಕ್ ಕಳುಹಿಸಿ ಕೊಡಲಾಗುವುದು. ನೀವಿನ್ನೂ ಉಪಯುಕ್ತ ಮಾಹಿತಿಗಳನ್ನು ನೀಡುವ Chanchal Media ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡಿ ಸಹಕರಿಸಿ.